Hi friends, Sujata family ವ್ಲಾಗ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾವಿನಕಾಯಿಯಿಂದ ಗುಳಂಬ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ನೋಡ್ರಿ. ಮೊದಲಿಗೆ ಒಂದು ಅರ್ಧದ್ದು ಅದು ಪಾತ್ರೆ ಇದೆ ನೋಡ್ರಿ, ಅದರಲ್ಲೇ ಒಂದು ಅರ್ಧ ಸಕ್ಕರೆ ಹಾಕ್ಕೊಂಡೆ. ಆಮೇಲೆ ಅಲ್ಲಿ ಇದು ಎಷ್ಟಿತ್ತಲ್ಲ ಒಂದು ಕಪ್ಪು, ಅದರಲ್ಲೇ ಒಂದು ಪಾತ್ರೆ ಮಾವಿನಕಾಯಿ ತುರಿ ಇತ್ತು. ಅದಕ್ಕೆ ಒಂದು ಪಾತ್ರೆ ಮಾವಿನಕಾಯಿ, ಒಂದಕ್ಕೆ ಒಂದು ಅರ್ಧ ಸಕ್ಕರೆ ಹಾಕ್ಕೋಬೇಕು ನೋಡ್ರಿ. ನಾ ಹಾಕ್ಕೊಂಡಿನಿ. ಅದನ್ನು ನೀರು ಹಾಕಿ ಅದು ಸಕ್ಕರೆ ಮುಳುಗೋವಷ್ಟು ನೀರು ಹಾಕ್ಕೋಬೇಕು. ಸ್ವಲ್ಪ ಒಂದೆಳಿನೂ ಅಲ್ಲ, ಅದಕ್ಕಿಂತ ಕಡಿಮೆ ಪಾಕ ಬರಬೇಕು. ಇಲ್ಲ ಒಂದೆಳೆ ಪಾಕ ಬಂದರೂ ನಡೀತದೆ, ಏನಾಗಂಗಿಲ್ಲ. ನಾ ನೀರು ಮುಳುಗೋವಷ್ಟು, ಸಕ್ಕರೆನ ಮುಳುಗೋವಷ್ಟು ನೀರು ಹಾಕೇನು ನೋಡ್ರಿ. ಅದ ಈ ಥರ ಹಿಂಗೆ ಸಕ್ಕರೆ ಹಾಕ್ಕೋರಿ. ನೀರು ಹಾಕಿ ಅದನ್ನು ಒಲೆ ಮೇಲೆ ಕುದಿಲಿಕ್ಕೆ ಇಡಬೇಕು. ಅದನ್ನು ಸಕ್ಕರೆ ಕುದಿಬೇಕು, ಅಲ್ಲೂ ಸ್ವಲ್ಪ ಲೇಟ್ ಆಗ್ತದೆ ಕುದಿಲಿಕ್ಕೆ. ಕುದಿಸ್ಬೇಕು ಚೆಂದಾಗಿ ಕುದ್ದು ಒಂದೆಳೆ ಪಾಕ ಬರ್ಬೇಕು ನೋಡ್ರಿ. ಅದನ್ನು ಅವಾಗ ಈಗ ಕುದಿಲಿಕತ್ತದ ನೋಡ್ರಿ. ಈಗ ಹಿಂಗೆ ಕುದ್ದಾಗ ಚಲೋತ್ನಿಗೆ ಅದು ಸ್ವಲ್ಪ ಲೇಟ್ ಆಗ್ತದೆ, ಟೈಮ್ ತೊಗೋತದೆ. ಟೈಮ್ ತೊಗೊಂಡ್ರು ಚಿಂತಿಲ್ಲ, ಆದ್ರೆ ಮಸ್ತ್ ಆಗ್ತದೆ ರೀ ಇದು, ರುಚಿಯಾಗಿರ್ತದೆ ನಿಮಗೆ. ಇದು ಒಂದು ವರ್ಷದ ತನಕ ಇಟ್ಟರೂ ಇದು ಕೆಡಂಗಿಲ್ಲ. ಇದು ಗುಳಂಬ, ಮಾವಿನಕಾಯಿ ಗುಳಂಬ ಅಂತೀವಿ, ಜಾಮ್ ಅಂತಾರೆ. ನಾನು ಅದನ್ನು ಒಬ್ಬೊಬ್ಬರು ಹೋಳು ಹೆಚ್ಚಿ ಹಾಕ್ತಾರೆ. ನಾನು ಸಿಹಿ ಇತ್ತು ಮಾವಿನಕಾಯಿ ಇತ್ತು ಅಂತಂದು ನಾನು ತುರಿದಿದ್ದೆ. ಮೇನ್ ಅಂದ್ರೆ ಇದಕ್ಕೆ ನೀವು ಸಿಹಿ ಇದ್ದದ್ದು ಮಾವಿನಕಾಯಿ ತೊಗೊಂಡು ಹಾಕ್ಕೊಂಡ್ರೆ ಮಸ್ತ್ ಆಗ್ತದೆ ನೋಡ್ರಿ ಇದು. ನಾನು ಹುಳಿ ಇರಲಿಲ್ಲ ಮಾವಿನಕಾಯಿ, ಅದಕ್ಕೆ ನಾನು ಒಂದಕ್ಕೆ ಒಂದು ಅರ್ಧ ಹಾಕ್ಕೊಂಡೇನಿ. ಹುಳಿ ಇತ್ತಂದ್ರೆ ನೀವು ಒಂದಕ್ಕೆ ಎರಡು ಹಾಕ್ಕೋಬೋದು. ಆದಷ್ಟು ತೋತಾಪುರಿಕಾಯಿ ಅಥವಾ ಗೋಮಾನ್ಕಾಯಿ ಅಂತಾರಲ್ಲ, ಅದನ್ನು ತೊಗೊಂಡ್ರು ಬರ್ತದೆ. ಇಲ್ಲ ಅಂದ್ರೆ ಸಿಹಿ ಮಾವಿನಕಾಯಿ ತೊಗೊಂಡ್ರು ಹಾಕಿದ್ರು ಬರ್ತದೆ. ಈ ಥರ ಈಗ ಪಾಕ ಹಿಂಗೆ ಬಂದದ ನೋಡ್ರಿ, ಇಲ್ಲೇ ಹಿಂಗೆ ಬರ್ಬೇಕು ರೀ. ಬಂದಾಗ ಅದನ್ನು ಮಾವಿನಕಾಯಿ ತುರಿದದ್ದನ್ನು ಹಾಕಬೇಕು. ಇಟ್ಕೊಳ್ರಿ ಇದನ್ನು ಜಾಸ್ತಿ ಒಂದು ವರ್ಷದ ತನಕ ಮಾತ್ರ ಇದು ಏನೂ ಫ್ರಿಜ್ನಾಗೆಲ್ಲ ಹೊರಗೆ ಇಟ್ಟರೂ ಕೆಡಂಗಿಲ್ಲ ಇದು, ಏನೂ ಒಟ್ಟು ಇದು ಆ ಥರ ಇರ್ತದೆ. ಸ್ಟೋರೇಜ್ ಮಾಡಿ ನೀವು ಫ್ರಿಜ್ನಾಗ ಇಟ್ಕೋಬೇಕು ಮಾಡಬೇಕು ಅನ್ಬೇಡ್ರಿ ನೀವು. ಹೊರಗೆ ಇಟ್ಕೊಂಡ್ರು, ಯಾಕಂದ್ರೆ ನಮ್ಮ ಮನೆಯೊಳಗೆ ನಾನಂತ್ರೂ ಒಂದೊಂದು ವರ್ಷದ ತನಕ ನಾ ಇಟ್ಕೊಂಡಿರ್ತೀನಿ ಇದನ್ನು ಮಾಡಿ. ವರ್ಷದ ತನಕನೂ ಏನೂ ಆಗಂಗಿಲ್ಲ. ಆದ್ರೇನು ನೀರು ಮುಟ್ಟಿಸೋದು, ಅದನ್ನೆಲ್ಲ ಹಸಿದು ಚಮಚ ತೊಗೊಂಡು ಸ್ಪೂನ್ ತೊಗೊಂಡು ಹಾಕ್ಕೊಳೋದು ಅಥವಾ ಹಸಿಗೈಯಿಂದ ಇದನ್ನು ಮಾಡೋದು, ಆ ರೀತಿ ಅಂತೂ ಮಾಡಬೇಡ್ರಿ. ಒಂದು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿ ಗಟ್ಟಿಯಾಗಿ ಮುಚ್ಚಳ ಮುಚ್ಚಿ ಒಂದು ಅರ್ಬಿ ಕಟ್ಟಿಟ್ಕೊಳ್ರಿ ನೀವು, ಚಲೋ ಆಗ್ತದೆ. ಈಗ ನೋಡ್ರಿ, ಈಗ ಮಾವಿನಕಾಯಿ ಹಾಕೀನಿ ನಾನೀಗ. ಈಗ ಮಾವಿನಕಾಯಿ ತುರಿನ ಹಾಕಿ ಸ್ವಲ್ಪ ಕುದಿಸ್ಬೇಕ್ರಿ. ಇದು ಒಂದು ಸ್ವಲ್ಪ ಲೇಟ್ ಆಗ್ತದೆ, ಟೈಮ್ ತೊಗೋತದ ನಿಮ್ಗೆ. ಆದ್ರೆ ಟೈಮ್ ತೊಗೊಂಡ್ರು ಚಿಂತಿಲ್ಲ, ಮಸ್ತಾಗಿರ್ತದೆ. ನೀವು ಮಾಡ್ಕೊಂಡು ಇಟ್ಕೊಳ್ರಿ. ಮಕ್ಕಳಿಗೆ ಚಪಾತಿಗೆ ಅದಕ್ಕೆ ನೀವು ಬ್ರೆಡ್ಡಿಗೆ ಹಾಕ್ಕೊಂಡು ತಿನ್ಬೋದು, ಚಪಾತಿಗೆ ಹಾಕ್ಕೊಂಡು ತಿನ್ಬೋದು, ಮಸ್ತಾಗಿರ್ತದೆ. ಈಗ ಹೊರಗಿಂದ ಕೊಂಡದ್ದು ತೊಗೊಂಡು ತಿನ್ನೋದಕ್ಕಿಂತನೂ ಇದು ಮನೆ ಒಳಗೆ ಹಿಂಗೆ ಮಾಡಿ ಇಟ್ಕೊಂಡ್ರೆ ಅದ್ರೊಳಗೆಲ್ಲ ಕೆಮಿಕಲ್ಸ್ ಅವೆಲ್ಲ ಇರ್ತವೆ. ನಾವು ಇದನ್ನೆಲ್ಲನೂ ಹವಾ ಹಾಕಿ ಇಟ್ಕೊಂಡ್ರೆ ಏನಾಗ್ತದೆ ರೀ, ಇದು ಮಸ್ತಾಗಿರ್ತದೆ. ಇದನ್ನು ನೀವು ಮಾಡ್ಕೊಂಡು ಟ್ರೈ ಮಾಡಿ ನೋಡಿರಿ, ಹೆಂಗಿರ್ತದೆ ಅನ್ನೋದು ಗೊತ್ತಾಗ್ತದೆ, ರುಚಿ ಇರ್ತದೆ. ಚಲೋತ್ನೆ ಮಾಡಿರಿ, ಕಮೆಂಟ್ ಮಾಡಿರಿ. ಇದನ್ನು ವಿಡಿಯೋ ಕೊನೆ ತನಕ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಆದರೆ ಹೆಂಗಾಗಿತ್ತು ಏನು ಅನ್ನೋದು ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಗೆ ತಿಳಿಸ್ರಿ. ಅಂದ್ರೆ ನಮಗೂ ಹೆಂಗೆ ಏನಾರು ತಪ್ಪಾಗಿದ್ರೆ ಗೊತ್ತಾಗ್ತದೆ, ಹೆಂಗೆ ಮಾಡ್ಕೋಬೇಕು, ಏನು ತಿದ್ಕೋಬೇಕು, ಏನಾರ ಇದು ಇದ್ದರೆ ನಮ್ಗೆ ಗೊತ್ತಾಗ್ತದೆ ರೀ. ಅದನ್ನು ಮಾಡಿರಿ ನೀವು. ಈ ಥರ ಇಟ್ಕೊಳ್ರಿ. ನಾವು ಒಂದು ವರ್ಷದ ತನಕ ಇದನ್ನು ನಾನು ಮಾಡಿದ್ದೆ, ಒಂದು ವರ್ಷದ ತನಕ ತೆಗೆದು ಇಟ್ಕೊಳಿಕ್ಕೆ ಮಾಡ್ಲಿಕತ್ತೀನಿ ನಾನು ಮಾವಿನಕಾಯಿನ. ಈಗ ಏಲಕ್ಕಿ ಪುಡಿ ಹಾಕಬೇಕು. ಲಾಸ್ಟಿಗೆ ಬಂದಾಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ರಿ. ನಿಮಗೆ ಜಾಜಿಕಾಯಿ ಪುಡಿನೂ ಬೇಕಂದ್ರೆ ಹಾಕ್ಕೋಬೋದು.
ಸ್ವಲ್ಪ ನಾನು ಏಲಕ್ಕಿ ಪುಡಿ ಒಳಗನ ಹಾಕಿ ಹಾಕಿ ಮಿಕ್ಸಿ ಮಾಡ್ಕೊಂಡಿರ್ತೇನೆ ನಾನು. ಅವಾಗನ ಇದಕ್ಕೆ ಏಲಕ್ಕಿ ಪುಡಿ ಲಾಸ್ಟಿಗೆ ಬಂದಾಗ ನೀವು ಹಾಕ್ಕೋಬೇಕ್ರಿ. ಇದು ನೋಡಿರಿ, ಹಿಂಗೆ ಹಾಕ್ಲಿಕತ್ತೀನಿ. ಇದು ಮಾತ್ರ ಗಟ್ಟಿಯಾಗಿ ಈ ರೀತಿ ಬರ್ತದೆ ನೋಡ್ರಿ. ಇದು ಕೊನೆಗೆ ಆರಿದ ಮೇಲೆ ಹಿಂಗೆ ಬರ್ತದೆ ನೋಡ್ರಿ ಕಲರ್. ಅದನ್ನು ಮಸ್ತಾಗಿರ್ತದೆ, ಸೂಪರಾಗಿರ್ತದೆ ನೋಡಿರಿ. ನನ್ನ ಮಗಳು ತಿಂದು ಚಲೋ ಆಗ್ಯಾಳ ಅಂತೇಳ. ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್, ಹೆಂಗೈದಂತೆ. Thank you. ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು.